ಸಾರಾಯಿಗಾಗಿ ಹಡೆದವ್ವನ ಕೊಂದ ಪಾಪಿ ಮಗ. ಬಾಗಲಕೋಟೆ ಜಿಲ್ಲೆಯಲ್ಲಿ ಮನಕಲಕುವ ಪ್ರಕರಣ. ಜಗತ್ತಲ್ಲಿ ಹಣ ಕೊಟ್ರೆ ಏನು ಬೇಕಾದ್ರೂ ಸಿಗುತ್ತೆ, ಆದ್ರೆ ತಾಯಿ ಮಾತ್ರ ಸಿಗಲ್ಲ ಅನ್ನೋ ಮಾತು ನಿಜ. ಅಂತಹ ತಾಯಿಯನ್ನೇ ಇಲ್ಲೊಬ್ಬ ಪಾಪಿ ಮಗ ತನ್ನ ದುಶ್ಚಟಕ್ಕಾಗಿ ಕೊಂದೇ ಬಿಟ್ಟಿದ್ದಾನೆ. ಸಾರಾಯಿ ಕುಡಿಯೋದಕ್ಕೆ ಹಣ ಕೊಡದ ಹಿನ್ನೆಲೆ ಮಗನೇ ತಾಯಿಯ ಕತ್ತು ಕುಯ್ದು ಕೊಲೆ ಮಾಡಿದ ಘೋರ ಪ್ರಕರಣ ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆದಿದೆ. ತುಳಸಿಗೇರಿ ಗ್ರಾಮದಲ್ಲಿ ಇಂತಹ ಘಟನೆ ನಡೆದಿದ್ದು, ಶಾವಕ್ಕ ಗಿರಿಸಾಗರ ಕೊಲೆಯಾದ ತಾಯಿ. ಪಾಪಿ ಮಗನಿಗೆ ಊರ ಜನ ಹಿಡಿಶಾಪ ಹಾಕ್ತಿದ್ದಾರೆ. ಬಂಗಾರದಂತ ತಾಯಿಯನ್ನ ಕೊಂದಿಯಲ್ಲ ಪಾಪಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಕಲಾದಗಿ ಪೊಲೀಸರು ಕೊಲೆ ಆರೋಪಿ ವೆಂಕಟೇಶ್ ಗಿರಿಸಾಗರನನ್ನ ವಶಕ್ಕೆ ಪಡೆದು ಸ್ಥಳ ಮಹಜರು ಮಾಡಲು ಊರಿಗೆ ಕರೆತಂದಿದ್ರು. ಊರಿಗೆ ಊರೇ ನೆರೆದಿತ್ತು. ಕುಡಿಯಲು ಹಣ ಕೊಡ್ಲಿಲ್ಲ ಎಂಬ ಕಾರಣಕ್ಕೆ ಹೆತ್ತ ತಾಯಿಯನ್ನೇ ಕೊಂದ ಮಗನನ್ನ ಹೊಡೆಯಲು ಹೋದ ದೃಶ್ಯ ಕೂಡ ಕಂಡಿತು. ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿದ ತಾಯಿಗೆ ಇಂಥ ಗತಿ ತಂದಿಟ್ಟ ಮಗನಿಗೆ ಕಠಿಣ ಶಿಕ್ಷೆಯಾಗಲೇಬೇಕು ಅಂತಿದ್ದಾರೆ ಜನತೆ.
ದೀಪಾವಳಿ ಪ್ರಯುಕ್ತ ಬನಹಟ್ಟಿಯ ಚಿಂತಾಮಣಿ ಅಪ್ಲಯನ್ಸಸ್ ನಲ್ಲಿ big offer, big discount sale ನಡೀತಾ ಇದೆ. ಯಾವುದೇ ವಸ್ತುಗಳನ್ನ ಖರೀದಿಸಿ ಉಚಿತ ಗಿಫ್ಟ್ ನಿಮ್ಮದಾಗಿಸಿಕೊಳ್ಳಿ. ಬಜಾಜ್ ಫೈನಾನ್ಸ್ ನೊಂದಿಗೆ ಕೇವಲ ಒಂದು ರೂಪಾಯಿ ಪಾವತಿಸಿ ಝೀರೋ ಪ್ರೊಸೆಸಿಂಗ್ ಫೀ, ಝೀರೋ ಡಿಬಿಡಿಯಲ್ಲಿ ವಸ್ತುಗಳನ್ನ ನಿಮ್ಮದಾಗಿಸಿಕೊಳ್ಳಿ. ಸೋನಿ, ಹೈಯರ್, ಸ್ಯಾಮ್ಸಂಗ್ ಅರವತ್ತೈದು ಇಂಚಿನ ಎಲ್ಇಡಿ ಮೇಲೆ ನಲವತ್ತು percent discount, sound bar free, fridge, washing machine ಖರೀದಿಸಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಡಿಸ್ಕೌಂಟ್ ಪಡೆಯಿರಿ. ಜೊತೆಗೆ ಹತ್ತು ಸಾವಿರ ರೂಪಾಯಿಗಳವರೆಗೆ ಕ್ಯಾಶ್ ಬ್ಯಾಕ್ ಸಿಗಲಿದೆ. ಮದುವೆಗೆ ಬೇಕಾದ ಫರ್ನಿಚರ್ಸ್, ಬಾಂಡೆ ಸಾಮಾನುಗಳು, ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ಲಭ್ಯ. ಈ ದೀಪಾವಳಿಯನ್ನ ಚಿಂತಾಮಣಿ ಅಪ್ಲಯನ್ಸಸ್ ನೊಂದಿಗೆ ಆಚರಿಸಿ. ಸ್ಥಳ: ಸ್ಪಿನ್ನಿಂಗ್ ಮಿಲ್ ಹತ್ತಿರ, ಆಸಂಗಿ ರೋಡ್, ಬನಹಟ್ಟಿ.
ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.